Good morning friends, ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಇರುವ ವರ್ಬ್ಸು ಅಥವಾ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಅವುಗಳ present participle ಕೂಡ ಮಾಡೋಣ ಅಂತ ನಿಮಗೆ ಹೇಳುತ್ತಾ, ಇವತ್ತಿನ ಮೊದಲನೇ verb is that throw. Throw ಅಂದರೆ ಎಸೆಯುವುದು ಅಂತಾಗುತ್ತೆ. ನೀವು ಏನಾದರೂ ಎಸೆದರೆ ಆಗ ನೀವು ಹೇಳಬೇಕು throw, T H R O W ಅಂತಾಗುತ್ತೆ. ಇದರ present participle ಥ್ರೋವಿಂಗು ಅಂದರೆ ಎಸೆಯುತ್ತಾ ಇರುವುದು ಅಥವಾ ಎಸೆಯುತ್ತಿರುವುದು ಅಂತಾಗುತ್ತೆ. Next next verb is that open. Open ಅಂದರೆ ತೆರೆಯುವುದು ಅಂತಾಗುತ್ತೆ. ಇದರ present participle is opening ಅಂದರೆ ತೆರೆಯುತ್ತಾ ಇರುವುದು ಅಂತಾಗುತ್ತೆ. ಇಲ್ಲಿ ಓಪನ್ ಅಂದರೆ ತೆರೆಯುವುದು. ಎಕ್ಸಾಂಪಲ್ಲು ಬಾಗಿಲು ತೆರೆಯುವುದು ಅಂತ ಹೇಳ್ಬೋದು ಅಥವಾ ಡೋರ್ ಓಪನ್ ಮಾಡಿ ಅಂತ ಹೇಳ್ಬೋದು. ಅಂದರೆ ಓಪನ್ ಅಂದರೆ ತೆರೆಯುವಂತಾಗುತ್ತೆ, ಓಪನಿಂಗ್ ಅಂದರೆ ತೆರೆಯುತ್ತಾ ಇರುವಂತಾಗುತ್ತೆ. Next verb is that get ಅಂದರೆ ಪಡೆಯುವುದು ಅಂತಾಗುತ್ತೆ, ಪಡೆಯುವುದು ಅಂತಾಗುತ್ತೆ. ಇದರ present participle ಹೇಳ್ಬೇಕಾದ್ರೆ ಗೆಟ್ಟಿಂಗು ಅಂದರೆ ಪಡೆಯುತ್ತಾ ಇರುವುದು ಅಥವಾ ಪಡೆಯುತ್ತಿರುವುದು ಅಂತಾಗುತ್ತೆ, ಪಡೆಯುತ್ತಿರುವುದು ಅಂತಾಗುತ್ತೆ. Next verb is that mark. Mark ಅಂದರೆ ಗುರುತು. ಇದರ present participle ಹೇಳ್ಬೇಕಾದ್ರೆ ಮಾರ್ಕಿಂಗ್ ಮಾಡಬೇಕು, ಅಂದರೆ I N G ಸೇರಿಸಬೇಕು. ಮಾರ್ಕಿಂಗ್ಗೆ I N G ಸೇರಿಸಿದಾಗ ಅದು ಮಾರ್ಕಿಂಗ್ ಆಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಗುರುತು ಹಾಕುತ್ತಾ ಹಾಕುತ್ತಾ ಇರುವುದು ಅಥವಾ ಗುರುತು ಹಾಕುತ್ತಿರುವುದು ಅಂತಾಗುತ್ತೆ. Next verb is that blow. Blow ಅಂದರೆ ಗಾಳಿ ಬೀಸುವಂತಾಗುತ್ತೆ. ಇದಕ್ಕೆ present participle ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಬ್ಲೋವಿಂಗ್ ಅನ್ಬೇಕು. ಬ್ಲೋವಿಂಗ್ ಅಂದರೆ ಗಾಳಿ ಬೀಸುತ್ತಾ ಇರುವು ಅಥವಾ ಗಾಳಿ ಬೀಸುತ್ತಿರುವಂತಾಗುತ್ತೆ. ಇಲ್ಲಿ ಬ್ಲೋ ಅಂದರೆ ಗಾಳಿ ಬೀಸುವ ಅಂತ ಅರ್ಥ ಬರುತ್ತೆ. Next verb is that bid. Bid ಅಂದರೆ ಕನ್ನಡದಲ್ಲಿ ಹರಾಜು ಅಂತಾಗುತ್ತೆ. ಅದಕ್ಕೆ ನಾವು ಪಾ present participle ಹೇಳ್ಬೇಕಾದ್ರೆ bidding, B I double D I N G ಅಥವಾ B I D D I N G ಅಂದರೆ ಬಿಡ್ಡಿಂಗು ಅಂದರೆ ಹರಾಜು ಹಾಕುತ್ತಾ ಇರುವು ಅಥವಾ ಹರಾಜು ಹಾಕುತ್ತಿರು ಅಂತಾಗುತ್ತೆ. ನೋಡ್ಕೊಳ್ಳಿ, ಬಿಡ್ ಅಂದರೆ ಬಿ ಐ ಡಿ ಬಿಡ್ ಅಂದರೆ ಹರಾಜು, B I double D I N G ಅಂದರೆ ಬಿಡ್ಡಿಂಗು, ಬಿಡ್ಡಿಂಗ್ ಅಂದರೆ ಹರಾಜು ಹಾಕುತ್ತಾ ಇರುವಂತಾಗುತ್ತೆ. Next verb is that breed, B R double E D breed ಅಂದರೆ ತಳಿ. ಇದಕ್ಕೆ present participle ಹೇಳ್ಬೇಕಾದ್ರೆ ಬ್ರೀಡಿಂಗ್ ಅನ್ಬೇಕು. ಅಂದರೆ ಬ್ರೀಡ್ ಮುಂದೆ I N G ಸೇರಿದಾಗ ಬ್ರೀಡಿಂಗ್ ಆಗುತ್ತೆ. ಬ್ರೀಡಿಂಗ್ ಅಂದರೆ ಸಂತಾನೋತ್ಪತ್ತಿ ಮಾಡುತ್ತಾ ಇರುವಂತಾಗುತ್ತೆ. Next verb is that bite, B I T bite, B I T E bite, bite ಅಂದರೆ ಕಚ್ಚು ಅಂತಾಗುತ್ತೆ. ಇಲ್ಲಿ present participle ಹೇಳ್ಬೇಕಾದ್ರೆ ಬೈಟಿಂಗ್ ಅನ್ಬೇಕು, ಅಂದರೆ ಅರ್ಥ ಕನ್ನಡದಲ್ಲಿ ಕಚ್ಚುತ್ತಾ ಇರುವಂತಾಗುತ್ತೆ. ಈ ಬೈಟು ಅನ್ನೋದು ಸಾಮಾನ್ಯವಾಗಿ ಯಾವುದೇ ನಾಯಿ ಮಾಡುತ್ತೆ. ಅದೇ ನಾಯಿ ಅಥವಾ ಡಾಗು ಕಚ್ಚುತ್ತಾ ಇದ್ದಾಗ ನಾವು ಹೇಳ್ಬೇಕು ಬೈಟಿಂಗ್ ಅಂತ ಹೇಳ್ಬೇಕು. ಬೈಟಿಂಗ್ ಅಂದರೆ ಕಚ್ಚುತ್ತಾ ಇರುವಂಥ ಕಚ್ಚುತ್ತಾ ಇರುವುದು ಅಂತಾಗುತ್ತೆ ಅಥವಾ ಕಚ್ಚುತ್ತಿರುವುದು ಅಂತಾಗುತ್ತೆ. Next verb is that burn. Burn ಸುಡು. ಇದು ಬಿ you are N ಆಗುತ್ತೆ. ಇದರ present participle ಹೇಳ್ಬೇಕಾದ್ರೆ ಬರ್ನಿಂಗು ಅಂದರೆ ಸುಡುತ್ತಾ ಇರುವಂಥ ಸುಡುತ್ತಾ ಇರುವುದು ಅಂತಾಗುತ್ತೆ ಅಥವಾ ಸುಡುತ್ತಿರುವಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಿಗೋಣ. ಅವ್ರು ಕೂಡ English English ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಜೊತೆಗೆ present participle ಕೂಡ ತಿಳಿಯೋಣ. ಇವತ್ತು ಮೋಸ್ಟ್ಲಿ ಸಾಯಂಕಾಲ ಕ್ಲಾಸಿಗೆ ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಸಿಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಮೋಸ್ಟ್ಲಿ ಮುಗಿಸ್ಬೋದು. ಅಂದರೆ ಇವತ್ತು ಸಾಯಂಕಾಲ present participle ಮುಗಿಸೋಕೆ ಪ್ರಯತ್ನ ಪಡ್ತೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತ ಆಗ್ತೀರಾ. ನೀವು ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡಿಗೆ ಶೇರ್ ಮಾಡಿ. My last ಮಾಡಿ. Thank you very much.